ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ಹೇಳ್ಕೊಡೋಕೆ ಹೋಗ್ತಾ ಇರೋದನ್ನು ನೀವು ತಮ್ಮೇಲಲ್ಲಿ ನೋಡಿರ್ಬೋದು. ಗುಪ್ತಲಕ್ಷ್ಮಿ ಪೂಜೆ ಆಹ್ವಾನ ಮಾಡೋದು ಹೇಗೆ ಅಂತೇಳಿ. ಗುಪ್ತಲಕ್ಷ್ಮಿನ ಕುಂಕುಮ ಭರಣಿಲಿ ಆಹ್ವಾನ ಮಾಡಿ ನಾವು ಅದನ್ನು ಸೇಫ್ ಮಾಡಿ ಒಂದು ತವ ಎತ್ತಿಡೋದು. ಅದಕ್ಕೆ ಮುಂಚೆ ನಾನು ವಿಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ದರೆ ಒಂದು ಸಬ್ಸ್ಕ್ರೈಬರಾಗಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಒಂದು 4 ಜನಕ್ಕೆ ಶೇರ್ ಮಾಡಿ. ಇದರಿಂದ ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ನಾನು ತಿಳಿದಿದ್ದೀನಿ. ನಾನು ಇದನ್ನು ಬೇರೆ ಗುರೂಜಿಯವ್ರ ಹತ್ರ ನೋಡಿ ಅವ್ರನ್ನ ಫಾಲೋ ಮಾಡ್ತಾಯಿದ್ದೀನಿ. ಅವ್ರು ಹೇಗೆ ಹೇಳ್ಕೊಡ್ತಾರೋ ಅದೇ ಥರ ನಾನು ಮಾಡ್ತಾಯಿದ್ದೀನಿ. ನಿಮಗೂ ಹೇಳ್ಕೊಡೋಣ ಅಂತ ಟ್ರೈ ಮಾಡಿ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನ್ನೋದಿದ್ದರೆ ಫುಲ್ ವಿಡಿಯೋ ನೋಡಿ, ಕಮೆಂಟ್ ಮಾಡಿ. ನನಗೆ ಈ ವಿಡಿಯೋಲಿ ಏನೇನು ತಪ್ಪಿದೆ, ಏನು ತಪ್ಪಿಲ್ಲ, ಅದಕ್ಕೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಕ್ಷಮಿಸಿ ಏನಾದ್ರು ತಪ್ಪಿದರೆ. ಅದಕ್ಕೆ ಮುಂಚೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಮಸ್ತೆ ಫ್ರೆಂಡ್ಸ್, ಈಗ ಇದನ್ನು ಗುಪ್ತ ಆಹ್ವಾನ ಮಾಡೋದು ಹೇಗೆ ಅಂತ, ಲಕ್ಷ್ಮೀ ಗುಪ್ತ ಆಹ್ವಾನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಗುರೂಜಿ ಹೇಗೆ ಹೇಳ್ಕೊಟ್ಟಿದ್ದಾರೋ ಹಾಗೆ ಮಾಡ್ತಾಯಿದ್ದೀನಿ. ಆದರೆ ಅವ್ರು ಮಾತಾಡಿದಷ್ಟು ಫಾಸ್ಟಾಗಿ ಮಾತಾಡೋಕ್ಕೆ ಬರ್ತಿಲ್ಲ, ಅವರಷ್ಟು ನೀಟಾಗಿ ಹೇಳೋಕ್ಕೆ ಬರ್ತಿಲ್ಲ ನನಗೆ, ಆದರೂ ಮಾಡ್ತಾಯಿದ್ದೀನಿ. ನೋಡಿ, ಕುಂಕುಮ ಭರಣಿ ತಗೊಂಡಿದ್ದೀನಿ. 2 ಕುಂಕುಮ ಭರಣಿ. ನಿಮ್ಮ ಹತ್ರ ಈ ಥರ ಇದ್ದರೆ ಇದನ್ನೇ ತಗೋಬೋದು, ಇಲ್ಲಾಂದರೆ ಮುಚ್ಚುಗಳ ಇರೋದು ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು. ಅದಕ್ಕೆ ಟೈಟಾಗಿ ಮುಚ್ಚುಗಳ ಹಾಕಿ ಇಡೋ ಅಂಥದ್ದು. ಆದರೆ ಕಾಯಿನ್ ಹಿಡಿಯೋಂಥದ್ದು ಇರಲಿ ಕುಂಕುಮ ಭರಣಿ. ತುಂಬ ಚಿಕ್ಕವಾದರೆ ಕಾಯಿನ್ ಹಿಡಿಯೋದಿಲ್ಲ, ಕಾಯಿನ್ ಹಿಡಿಯೋಂಥವನ್ನ ತಗೊಳ್ಳಿ, ಆಯಿತಾ. ಕುಂಕುಮ ಭರಣಿಗೆ 4 ಕಾಯಿನ್ ಬೇಕು. ನಾನು 2 ಕಾಯಿನ್ ತೋರಿಸ್ತಾ ಇದ್ದೀನಿ, 4 ಕಾಯಿನ್ ಬೇಕು. 4 ಕಾಯಿನು ಫಸ್ಟು 2 ಕಾಯಿನು ಭರಣಿ ಒಳಗಡೆ ಹಾಕಿ ಅದಕ್ಕೊಂದು ಇದಕ್ಕೊಂದು ಮೇಲೆ ಅರಿಶಿನ ಕುಂಕುಮ ತುಂಬ್ಕೊಂಡು ಬರಬೇಕು. ಬನ್ನಿ, ನಾನು ತುಂಬ್ಕೊಂಡು ಬರ್ತೀನಿ. ನನಗೆ ಸ್ಟ್ಯಾಂಡ್ ಇಲ್ಲ, ಆದ್ದರಿಂದ ಅದನ್ನು ವಿಡಿಯೋ ಮಾಡಿ ತೋರ್ಸೋಕ್ಕಾಯ್ತಾಯಿಲ್ಲ. ನೋಡಿ, ತುಂಬ್ಕೊಂಡು ಬಂದಿದ್ದೀನಿ. ಅದನ್ನು ಒಳಗಡೆ ಕಾಯಿನ್ ಹಾಕಿ ಅರಿಶಿನ ತುಂಬಿದ್ದೀನಿ. ಈ ಕುಂಕುಮದ್ರೊಳಗಡೆನೂ ಅಷ್ಟೇ ಕುಂಕುಮ ಅರಿಶಿನ ಅದೊಂದು ಕಾಯಿನ್ ಹಾಕಿ ಕುಂಕುಮ ತುಂಬಿಟ್ಟಿದ್ದೀನಿ. ಅದರ ಮೇಲೆ ಒಂದೊಂದು ಕಾಯಿನ್ ಇಡ್ತಾಯಿದ್ದೀನಿ ಅಷ್ಟೇ. ಇನ್ನು ಬೇರೆ ನೀವೇನೂ ಮಾಡಬೇಕಾಗಿಲ್ಲ. ಇದಕ್ಕೆ ವಾರ ಒಪ್ಪತ್ತು ಮಡಿ ಮೈಲಿಗೆ ಅಂತ ಏನು ನೀವೇನು ನೋಡಬೇಕಾಗಿಲ್ಲ. ಹಾಗಂತ ಹೇಳಿ ನೀವು ನಿದ್ದೆ ಮಾಡಿ ಎದ್ದು ಬಂದ ತಕ್ಷಣ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಆಯಿತಾ. ಒಂದು ನಂಬಿಕೆ ಮೇಲೆ ಒಂದು ಕೆಲಸ ಅಂತ ಮಾಡುವಾಗ ಒಂದು ಇದು ಒಂದು ಶುದ್ಧವಾಗಿ ಮಾಡಿ ಅಷ್ಟೇ. ಇಲ್ಲೇ ಕೂತ್ಕೋಬೇಕು, ಈ ವಾರನೇ ಮಾಡಬೇಕು, ಈ ದಿವಸನೇ ಮಾಡಬೇಕು, ಅವೆಲ್ಲ ಏನಿಲ್ಲ ಫ್ರೆಂಡ್ಸ್. ನಿಮಗೆ ಯಾವಾಗ ಅನಿಸುತ್ತೋ ಮನಸ್ಸಿಗೆ ಆವಾಗ ಮಾಡಿ. ಈ ಥರ 2 ಭರಣಿ ತಗೊಳ್ಳಿ, ಅರಿಶಿನ ಕುಂಕುಮ ತುಂಬಿ ಒಂದೆರಡು ಒಂದೊಂದು ಕಾಯಿನ್ ಹಾಕಿ ಅರಿಶಿನ ಕುಂಕುಮ ತುಂಬಿ ಅದ್ರ ಮೇಲೆ ಒಂದೊಂದು ಕಾಯಿನ್ ಇಡಿ. ಅದನ್ನು ಜೋಪಾನವಾಗಿ ಇಡೋ ಅಂಥ ಜಾಗದಲ್ಲಿ ಇಡಿ, ಚೆಲ್ಲೋಗ್ಬಾರ್ದು, ಯಾರು ಅಲ್ಲಾಡಿಸ್ಬಾರ್ದು, ಆವಾಗವಾಗ ಹೋಗಿ ಹೋಗಿ ಮುಟ್ತಾ ಇರಬಾರ್ದು. ಆ ಥರ ಯಾವ್ದಾದ್ರು ಒಂದು ಜಾಗ ನೋಡಿ ಸೇಫ್ ಮಾಡಿ. ಆದಷ್ಟು ಬೀರುಲಿ ಇಡೋಕ್ಕೆ ಟ್ರೈ ಮಾಡಿ. ಬೀರುಲಿ ಜಾಗ ಇಲ್ಲ ಅನ್ನೋದಿದ್ದರೆ ದೇವ್ರ ಮನೇಲೋ ಇಲ್ಲ ಅಡುಗೆ ಮನೇಲಿ ಯಾವ್ದಾದ್ರು ಒಂದು ಮೂಲೆಯಲ್ಲೋ ಇಡಿ.
ಅದನ್ನು ನೋಡಿ ಫ್ರೆಂಡ್ಸ್, ನೀವು ಟ್ರೈ ಮಾಡಿ. ನನಗಂತೂ ಗುರೂಜಿ ತುಂಬ ವೀಡಿಯೋಗಳಲ್ಲಿ ನೋಡಿ ನೋಡಿ ಅವ್ರು ಏನು ಹೇಳ್ಕೊಡ್ತಾರೋ ಅದನ್ನು ಮಾಡ್ತಾಯಿದ್ದೀನಿ. ಇದಕ್ಕೂ ಮುಂಚೆ ನಾನೊಂದು 2-3 ವಿಡಿಯೋ ಹಾಕಿದ್ದೀನಿ ಇದ್ರ ಬಗ್ಗೆ, ಇದೇ ಥರ ಗುರೂಜಿ ಹೇಗೆ ಹೇಳ್ಕೊಟ್ಟಿದ್ದಾರೋ ಹಾಗೆ ಟ್ರೈ ಮಾಡಿ. ನನಗಂತೂ ಗುಡ್ ನ್ಯೂಸ್ಗಳು ಬರ್ತಾಯಿದೆ, ನನಗಂತೂ ಸಮಾಧಾನ ಅನ್ನಿಸ್ತಿದೆ ಮನೇಲಿ. ಓಕೆ ಓಕೆ, ಯಾಕೆ ನಾವು ಮಾಡಬಾರ್ದು? ಹೇಳ್ಕೊಟ್ಮೇಲೆ ನಮಗೂ ಒಂದು ಒಳ್ಳೆಯದಾಗುತ್ತೆ ಅನ್ನೋದಿದ್ದರೆ ಯಾಕೆ ಮಾಡಬಾರ್ದು? ಆದರೆ ಆಗುತ್ತಾ ನೋಡೋದಾ, ಚೆಕ್ ಮಾಡೋದಾ ಅಂತೆಲ್ಲ ಇದು ಮಾಡಬೇಡಿ. ಹಾಗೇ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ಕೆಲಸ ಮಾಡಿ, ಹಾಗೇ ಆಗುತ್ತೆ. ಒಂದೇ ಕ್ವಶನ್ ಮಾರ್ಕ್ ಇಡಲೇಬಾರ್ದು, ಒಂದೇ ಮಾತಲ್ಲಿ ಮಾಡಬೇಕು. ಆವಾಗಲೇ ನಮಗೆ ಅದು ತಕ್ಕದು. ಯಾವುದೇ ಒಂದು ವಿಷಯ ಆದರೂ ಅಷ್ಟೇ, ಒಂದೇ ಮಾತಲ್ಲಿ ಕೆಲಸ ಮಾಡಬೇಕು. ಕ್ವಶನ್ ಮಾರ್ಕ್ ಯಾವುದೇ ಕಾರಣಕ್ಕೂ ಹಾಕಕ್ಕೆ ಹೋಗಬೇಡಿ. ನಂಬಿಕೆ ಇಟ್ಟು ಏನು ಕೆಲಸ ಮಾಡಿದ್ರೂ ಅದು ನೆರವೇರೇ ಇರುತ್ತೆ, ಒಳ್ಳೆಯದಾಗೇ ಆಗುತ್ತೆ. ನನಗಂತೂ ಒಳ್ಳೆಯದಾಗ್ತಿದೆ, ನಿಮಗೂ ಒಳ್ಳೆಯದಾಗಲಿ, ನನ್ನ ವ್ಯೂವರ್ಸ್ಗೂ ಒಳ್ಳೆಯದಾಗಲಿ. ನಮ್ಮ ವ್ಯೂವರ್ಸು ಒಂದು 4 ಜನ ನೋಡಿ ಅವ್ರಿಗೂ ಒಂದು ಒಳ್ಳೆಯದಾಗುತ್ತೆ ಅನ್ನೋದಿದ್ದರೆ, ದೇವರು ಒಳ್ಳೇದು ಮಾಡ್ತಾನೆ ಅನ್ನೋದಿದ್ದರೆ ಯಾಕೆ ಬಿಡಬೇಕು ಅಲ್ವಾ ಅಂಥೇಳಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನನಗೂ ಸಪೋರ್ಟ್ ಮಾಡಿ ನೋಡಿ ವಿಡಿಯೋಸು, ಕಮೆಂಟ್ ಹಾಕಿ ನಿಮ್ಗೆ ಏನು ಅನ್ನಿಸ್ತು ಅಂತ ವಿಡಿಯೋ ಬಗ್ಗೆ. ಏನಾದ್ರು ತಪ್ಪಿದರೆ ನನಗೂ ಹೇಳ್ಕೊಡಿ, ಕಮೆಂಟ್ ಮಾಡಿ ಬರೀರಿ, ಹೀಗಲ್ಲ ಹೀಗೆ ಅಂತ. ನಾನು ಅದನ್ನು ಸರಿ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಇದೇ ಥರ ವಿಡಿಯೋಗಳು ಬೇಕು ಅನ್ನೋದಿದ್ದರೂ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ವಿಡಿಯೋಗಳು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಇನ್ನೂ ಏನು ಹೇಳಬೇಕು ಅನ್ನೋದಿದ್ದರೆ, ಗುರೂಜಿಯವರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಆ ಗುರೂಜಿಯವ್ರದ್ದು ಏನಾದ್ರು ನಿಮಗೆ ಲಿಂಕ್ ಬೇಕು ಅನ್ನೋದಿದ್ದರೆ ನನಗೆ ನೆಕ್ಸ್ಟ್ ಕಮೆಂಟಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ವೀಡಿಯೋಲಿ ಅವ್ರ ಬಗ್ಗೆನೂ ಶೇರ್ ಮಾಡ್ತೀನಿ. ನಾನು ಅವ್ರ ಹತ್ರನೂ ಒಂದು ಕೇಳ್ತೀನಿ, ಕಮೆಂಟ್ ಮಾಡಿ ನಾನು ನಿಮ್ಮ ಬಗ್ಗೆ ಹಾಕ್ಬೋದಾ ಅಂತ. ಅವರು ಹ್ಞೂ ಹಾಕಿ ಅನ್ನೋದಿದ್ದರೆ ಅವರ ಅನುಮತಿ ಪಡೆದು ಮತ್ತೆ ನೆಕ್ಸ್ಟ್ ವೀಡಿಯೋಲಿ ಅವ್ರ ಬಗ್ಗೆನೂ ಹಾಕ್ತೀನಿ. ನೀವು ಅವ್ರ ಡೈರೆಕ್ಟ್ ಅವ್ರ ಚಾನಲ್ಗೂ ಕೂಡ ಹೋಗಿ ನೀವು ನೋಡ್ಬೋದು. ನಾನು ಹೇಳ್ಕೊಡೋದಕ್ಕೂ ಅವ್ರು ಹೇಳೋದಕ್ಕೂ ವ್ಯತ್ಯಾಸ ಏನಿದೆ ಅಂತ. ಏನೋ ಒಂದು ಸ್ವಲ್ಪ ಸ್ವಲ್ಪ ಮಾತು ವ್ಯತ್ಯಾಸ ಆಗ್ಬೋದು. ಅವ್ರೇನು ಹೇಳ್ಕೊಡ್ತಾರೋ ಅದನ್ನೇ ನಾನು ಹಾಕ್ತಾಯಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿತ್ತು ಅನ್ನೋದಿದ್ದರೆ ಒಂದು ಲೈಕ್ ಕೊಡೋದು ಮರಿಬೇಡಿ, ಶೇರ್ ಮಾಡೋದು ಮರಿಬೇಡಿ, ಒಂದು 4 ಜನಕ್ಕೆ ಶೇರ್ ಮಾಡಿ. Thank you friends, ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಇರೋದಕ್ಕೆ ಧನ್ಯವಾದಗಳು.